Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ಒಂದು ತುಂಬ ಈಸಿಯಾಗಿರುವಂಥ ಹೇರ್ ಆಯಿಲ್ನ ನಾನು ನಿಮ್ಮ ಜೊತೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. That means share ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬ್ಯಾಕ್ಗ್ರೌಂಡ್ ಸೌಂಡ್ ಇದೆ, ಪ್ಲೀಸ್ don't mind. ಮತ್ತು ಪವರ್ ಕಟ್ ಆದರೆ ಮೋಟರ್ ಆನ್ ಆಗಲ್ಲ ಮತ್ತು ನೀರು ಇಲ್ದಂಗೆ ಆಗುತ್ತೆ ಬಿಲ್ಡಿಂಗಲ್ಲಿ. So please just neglect that. Yes, coming to the point, hair oil ಬಗ್ಗೆ ಮಾತಾಡ್ತಿದ್ದೆ. ಆ ಹೇರ್ ಆಯಿಲ್ ಎಷ್ಟೊಂದು ಎಫೆಕ್ಟಿವ್ ಅಂದರೆ, ಒಂದು ವೇಳೆ ನಿಮಗೆ ಬೊಕ್ಕ ತಲೆ ಆಗಿದ್ರು, ಅಂದರೆ ಬಾಲ್ಡ್ನೆಸ್ ಇದ್ರೂ ಕೂಡ ಆ ಬಾಲ್ಡ್ನೆಸ್ನ ದೂರ ಮಾಡಿ ಮತ್ತೆ ಹೊಸ ಕೂದಲು ಬೆಳೆಯುವಂತಹ ಶಕ್ತಿ ಇದೆ ನಾನೀಗ ತೋರಿಸುವಂಥ ಹೇರ್ ಆಯಿಲಲ್ಲಿ. ನಿಮಗೆ ಯಾವುದೇ ರೀತಿಯ ಒಂದು ಜಂಜಾಟ ಇಲ್ಲ, ನೆನೆ ಹಾಕಬೇಕು, ಕುದಿಸ್ಬೇಕು, ಗ್ರೈಂಡ್ ಮಾಡ್ಕೋಬೇಕು ಅಂತ ಜಂಜಾಟನೇ ಇಲ್ಲ ಈ ಒಂದು ಹೇರ್ ಆಯಿಲಲ್ಲಿ. ಅಂತಹ ಒಂದು ಕ್ವಿಕ್, ತುಂಬ ಈಸಿಯಾಗಿ ಮಾಡ್ಕೋಬಹುದು ಮನೇಲಿ ಸಿಗುವಂತಹ ವಸ್ತುಗಳಿಂದ. ಓಕೆನಾ? ಸೊ ಇಷ್ಟೆಲ್ಲ ಹೇಳ್ತಾ ಇದ್ರೆ ಯಾವುದು ಆ ಹೇರ್ ಆಯಿಲ್ ಅಂತ ನೋಡ್ಕೊಂಬರೋಣ. Without skipping the video, please view complete video. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಎಂತಹ ಬೊಕ್ಕ ತಲೆ ಅಂದರೆ ಬಾಲ್ಡ್ ಹೆಡ್ ಇದ್ರೂ ಕೂಡ ಅಂತಹ ಬೊಕ್ಕ ತಲೆಯಲ್ಲೂ ನಿಮಗೆ ಮತ್ತೊಮ್ಮೆ ಮರುಜೀವವನ್ನು ಕೊಟ್ಟು ಮತ್ತೆ ಹೊಸ ಕೂದಲನ್ನು ಬೆಳೆಸುವಂತಹ ಕೆಪಾಸಿಟಿ ಇರುವಂತಹ ಈ ಹೇರ್ ಆಯಿಲ್ನ ಮಾಡ್ಕೊಳ್ಳುವಂತಹ ಆ ಒಂದು ಯಾವ ರೀತಿ ಮಾಡ್ಕೋಬೇಕು ಅದರ ಸ್ಟೆಪ್ಸ್ ಏನೇನು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ರೀತಿಯ ಜಂಜಾಟ ಇಲ್ಲ, ನಾನು ಅವಾಗ ಹೇಳಿದ್ದೀನಿ ನಿಮಗೆ. ಮೊದಲಿಗೆ ಇದಕ್ಕೆ ಬೇಕಾಗಿರುವಂಥದ್ದು coconut oil, Parachute coconut oil. Parachute coconut ಆಯಿಲನ್ನೇ ಬಳಸಿ. ಇದರಲ್ಲಿ ಪ್ಯೂರಿಟಿ ಇರುತ್ತೆ ತುಂಬ. ಟೂ ಸ್ಪೂನ್ಸ್ ನೋಡ್ಕೊಳ್ಳಿ, ನಿಮ್ಮ ಹೇರ್ ಲೆಂತ್ ಎಷ್ಟಿದೆಯೋ ಅಷ್ಟನ್ನು ನೀವು ಬಳಸ್ಕೋಬಹುದು, ನೋ ಪ್ರಾಬ್ಲಮ್. ಇದನ್ನು ನಾನು ಕ್ಲೋಸ್ ಮಾಡ್ಕೋತೀನಿ. ಎಸ್, ಇದಕ್ಕೆ ನೆಕ್ಸ್ಟ್ ಇದಕ್ಕೆ ನಾನು ಆಲ್ಮಂಡ್ ಆಯಿಲ್ನ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದು ಸ್ಪೂನ್ ಸಾಕು, ಸ್ವಲ್ಪ ಕಡಿಮೆ ಇದೆ ನನ್ನ ಹತ್ರ, ಒಂದು ಅರ್ಧ ಸ್ಪೂನಷ್ಟು ಆಗ್ಬೋದು ಅಥವಾ ಒಂದು ಸ್ಪೂನ್ ನೋಡ್ತೀನಿ. ಎಸ್, ಒಂದು ಸ್ಪೂನ್ ಅಷ್ಟು ಆಗುತ್ತೆ, ಖಾಲಿಯಾಗಿದೆ. ಇದಕ್ಕೆ ಒಂದೇ ಒಂದು ವಿಟಮಿನ್ ಇ ಕ್ಯಾಪ್ಸುಲ್. ಇದನ್ನ ನೀವು ಹಚ್ಕೊಂಡು ನೋಡಿ ಫ್ರೆಂಡ್ಸ್, ಇಷ್ಟೇ, ಇನ್ನೇನು ಬೇಕಾಗಿಲ್ಲ. ಕೊಬ್ಬರಿ ಎಣ್ಣೆಗೆ ಇದು ಎರಡೇ ಇಂಗ್ರೀಡಿಯೆಂಟ್ನ ನೀವು ಮಿಕ್ಸ್ ಮಾಡ್ಕೊಂಡು ಹಚ್ಕೊಂಡ್ಬಿಟ್ರೆ ವಾರಕ್ಕೆ ಒಂದು ಮೂರು ಸಾರಿ ಹಚ್ಕೊಂಡು ಬಿಟ್ಬಿಡಿ, ನೋಡಿ ನಿಮ್ಗೆ ಯಾವ ರಿಸಲ್ಟ್ ಸಿಗುತ್ತೆ ಅಂತ. ಎಸ್, ಮಿಕ್ಸಪ್ ಮಾಡಿಕೊಂಡೆ. ಈಗ ಇಷ್ಟೇ. ಮತ್ತು ಬಿಸಿ ಮಾಡ್ಕೋಬೇಕಾ, ರುಬ್ಕೋಬೇಕು, ಹಚ್ಕೋಬೇಕು ಅಂಥದ್ದು ಏನೂ ಇಲ್ಲ. ಬಿಸಿ ಮಾಡುವಂಥ ಅವಶ್ಯಕತೆ ಇಲ್ಲ. ಇದಕ್ಕೆ ರುಬ್ಬಿ ಹಾಕೊಳ್ಳುವಂಥ ಯಾವ ವಸ್ತುಗಳು ಇಲ್ಲ. ಇಷ್ಟೇ. ಈಗ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡ್ಕೊಂಬಂದ್ರೆ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಈ ಹೇರ್ ಆಯಿಲ್ ಅಂತ. ಕೇವಲ ವಿಟಮಿನ್ ಇ ಕ್ಯಾಪ್ಸೂಲ್ ಅಂತಂದಿದ್ರೆ ಸಾಕೇ ಸಾಕು. ಬಾದಾಮ್ ಆಯಿಲ್ ಇದ್ದೇ ಇರುತ್ತೆ, ಕೊಕೊನಟ್ ಆಯಿಲ್ ಅಂತೂ ಪ್ರತಿಯೊಬ್ಬರ ಮನೇಲಿ ಇದ್ದೇ ಇರುತ್ತೆ. ಸೊ ಇದನ್ನು ನೀವು ಧಾರಾಳವಾಗಿ ಟ್ರೈ ಮಾಡಬಹುದು. ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ತೋರಿಸ್ಕೊಡ್ತೀನಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋದು ಕೂಡ ನೋಡ್ಕೊಂಬರೋಣ. Hello, welcome back. ಈ ಆಯಿಲ್ ಅಂತ ರೆಡಿ ಇದೆ.
ಚೆನ್ನಾಗಿ ಮೊದಲು ಆಯಿಲ್ ಅಪ್ಲೈ ಮಾಡ್ಕೊಳ್ಳೋದಕ್ಕಿಂತಲೂ ಮುಂಚೆ ಫಸ್ಟು ಕೂದಲನ್ನ ಚೆನ್ನಾಗಿ ನೀವು ಕೋಮ್ ಮಾಡ್ಕೋಬೇಕು, ಬಾಚ್ಕೋಬೇಕು. ಓಕೆ, ಸೊ that ಎಲ್ಲ ಎಳೆಗೂ ಬುಡಕ್ಕೂ ಚೆನ್ನಾಗಿ ಕೂದಲು ಚೆನ್ನಾಗಿದ್ದರೆ ಆಯಿಲ್ ಕೂಡ ಚೆನ್ನಾಗಿ ಅಪ್ಲೈ ಆಗುತ್ತೆ. ಎಸ್, ಸಿಕ್ಕೆಲ್ಲ ಬಿಡಿಸ್ಕೊಂಡ್ಬಿಡ್ಬೇಕು. ನೆಕ್ಸ್ಟ್ ಇದಕ್ಕೆ ನಾನೀಗ ಈ ಆಯಿಲ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. I don't don't need that. ನನ್ನ ಮಗ ಬಂದು ಬಿಸ್ಕೆಟ್ ಕೊಟ್ಟ, ಬಿಸ್ಕೆಟ್ ಬೇಡ. ಎಸ್, ಫಸ್ಟು ನೀವು, ನಾನು ಆವಾಗಲೇ ಹೇಳಿದೆ, ಇದು ಕೂದಲು ಬಾಲ್ಡ್ ಆಗಿದ್ರು ಕೂಡ ಅದಕ್ಕೂ ಕೂಡ ಇದು ಮರುಜೀವ ಕೊಡುತ್ತೆ ಅಂತ. So give preference to the ಬುಡ. ಬುಡಕ್ಕೆ ನೀವು ಅಂದರೆ ಬುರುಡೆಗೆ ಚೆನ್ನಾಗಿ ಒಳ್ಳೆ ಪ್ರಿಫರೆನ್ಸ್ ಕೊಡಬೇಕು. ಬುರುಡೆಗೆ ನೀವು ಚೆನ್ನಾಗಿ ಇದನ್ನ ಅಪ್ಲೈ ಮಾಡ್ಕೋಬೇಕು. ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, ನಾನು ಫಿಂಗರ್ ಟಿಪ್ಸಲ್ಲಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನ ಅಪ್ಲೈ ಮಾಡ್ತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಈ ಹೇರ್ ಆಯಿಲ್ ಮಿಕ್ಸ್ಚರ್ ಏನು ನಾನು ಮಾಡ್ಕೊಂಡಿದ್ದೀನಿ, ಇದು ಕೂದಲಿಗೆ ತುಂಬ ಒಳ್ಳೆ ಬೆನಿಫಿಟ್ ಕೊಡುತ್ತೆ. ಇದರಲ್ಲಿರುವಂತಹ antioxidants property and fatty acids ಕೂದಲಿಗೆ, ಕೂದಲಿನ ಬುಡಕ್ಕೆ ತುಂಬ ಸ್ಟ್ರೆಂಥನಿಂಗ್ ಪ್ರಾಪರ್ಟಿ ಕೊಟ್ಟು, ಅಷ್ಟೇ ಅಲ್ಲದೆ ಕೂದಲು ಉದುರೋದು ಕಡಿಮೆ ಮಾಡಿ ಕೂದಲು ಹೊಸ ಕೂದಲು ಬೆಳೆಯೋದಕ್ಕೂ ತುಂಬಾ ಸಹಾಯಕಾರಿ. ಇದರಲ್ಲಿ ಹಾಕೊಂಡಿರುವಂತಹ ಕೊಕೊನಟ್ ಆಯಿಲ್ ಕೂದಲಿಗೆ ಮಾಯಿಶ್ಚರೈಸಿಂಗ್ ಪ್ರಾಪರ್ಟಿ ಕೊಡುತ್ತೆ ಹಾಗೂ ನಮ್ಮ ಬುಡಕ್ಕೆ ಬೇಗನೆ ಪೆನಿಟ್ರೇಟ್ ಆಗುತ್ತೆ. ಇನ್ನು ಬಾದಾಮ್ ಆಯಿಲಲ್ಲಿ ಇರುವಂತಹ ವಿಟಮಿನ್ ಅಂಶ ಹಾಗೂ ಆ್ಯಂಟಿ ಆಕ್ಸಿಡೆಂಟ್ ಅಂಶ ಕೂದಲಿಗೆ ತುಂಬಾ ಒಳ್ಳೆ ಒಂದು ಸ್ಟ್ರೆಂಥನಿಂಗ್ ಕೊಡುತ್ತೆ. ಇನ್ನು ವಿಟಮಿನ್ ಸಿ ಆಯಿಲ್ ಬಗ್ಗೆ ಹೇಳೋದೇ ಬೇಡ, ಇದು ಕೂಡ ಕೂದಲಿಗೆ ತುಂಬ ಒಳ್ಳೆ ಪ್ರಾಪರ್ಟಿ ಕೊಟ್ಟು ಕೂದಲನ್ನು ಗಟ್ಟಿಯನ್ನಾಗಿಸೋಕ್ಕೆ ಸಹಾಯಕಾರಿ. ಇನ್ನು ಇದು ಮೂರರ ಮಿಶ್ರಣವಂತೂ ಕೂದಲಿನ ಕೂದಲಿನ ಬುಡವನ್ನು ಗಟ್ಟಿ ಮಾಡೋದಲ್ಲದೆ ಹೊಸ ಕೂದಲು ಬೆಳೆಯೋದಕ್ಕೆ ಸಹಾಯಕಾರಿಯಾಗುತ್ತೆ. ಇದನ್ನು ವಾರಕ್ಕೆ ಮೂರು ಸಾರಿ ಅಂತೂ ನೀವು ಹಚ್ಚಿದ್ರೆ ಇದರ ಒಂದು ಸಂಪೂರ್ಣವಾದ ರಿಸಲ್ಟ್ಸ್ ನೀವು ಪಡ್ಕೋಬಹುದು. ಅಷ್ಟೇ ಅಲ್ಲ ಫ್ರೆಂಡ್ಸ್, ಡ್ಯಾಂಡ್ರಫ್ ಕೂಡ ದೂರ ಮಾಡುತ್ತೆ. ಏನಾದರೂ ನಿಮಗೆ ಕೆರೆತ ಇದ್ರೂ ಕೂಡ, ಬುರುಡೆಯಲ್ಲಿ ಕೆರೆತ ಇದ್ರೂ ಕೂಡ ಅದನ್ನು ಕೂಡ ದೂರ ಮಾಡುತ್ತೆ. ಹಾಗೂ ಖಂಡಿತವಾಗಿಯೂ ಇದು ಕೂದಲಿಗೆ ತುಂಬ ಒಳ್ಳೆ ಶೈನಿಂಗ್ ಕೊಡುತ್ತೆ. ಒಂದು ಸಾರಿ ಇದನ್ನ ಟ್ರೈ ಮಾಡಿ ನೋಡಿ ಹಾಗೂ ರಿಸಲ್ಟ್ಸ್ನ ಪಡ್ಕೊಳ್ಳಿ ಅಂತ ಈ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾನೀಗ ಈ ಹೇರ್ ಆಯಿಲ್ ಅಪ್ಲೈ ಮಾಡಿಕೊಂಡೆ. ಎಫೆಕ್ಟಿವ್ ಆಗಿರುವಂಥ hair oil. As I told you, ವಾರಕ್ಕೆ ಇದನ್ನ ಮೂರು ಸರಿ ಅದನ್ನು ನೀವು ಅಪ್ಲೈ ಮಾಡ್ಕೊಳ್ಳೇಬೇಕು, so that you can get the best result ಅಂತಲೇ ಹೇಳ್ತೀನಿ. ಈಗ ಇದು ಒನ್ ಅವರ್ ಬಿಟ್ಟು ನೀವು ನಾರ್ಮಲ್ ಶ್ಯಾಂಪು ಅಂದರೆ that means as usual ನಾನು ಹೇಳ್ತಾನೆ ಇರ್ತೀನಿ, ಹರ್ಬಲ್ ಶ್ಯಾಂಪು ಯೂಸ್ ಮಾಡಿ ಅಥವಾ ಮೈಲ್ಡ್ ಆಗಿರುವಂಥ ಶ್ಯಾಂಪು ಯೂಸ್ ಮಾಡಿ ಹೇರ್ ವಾಶ್ ಮಾಡ್ಕೊಂಬಿಡಿ, ಬೆಸ್ಟ್ ರಿಸಲ್ಟ್ ಪಡ್ಕೊಳ್ಳಿ. ಇದರ ರಿಸಲ್ಟ್ ಕೂಡ ಏನಾಯಿತು ಅಂತ ನಾನು after one hour hair wash ಮಾಡ್ಕೊಂಬಂದು ನಿಮಗೆ ರಿಸಲ್ಟ್ ಕೂಡ ತೋರಿಸ್ತೀನಿ. Keep on watching. This is Lekha Priya's Multi purpose channel, ನಿಮಗೋಸ್ಕರ ನಿಮಗಾಗಿ ಅಂತ ಹೇಳ್ತಾ ಮತ್ತೆ ಒಂದು ಕಾಣ್ತೀನಿ.
ನೋಡ್ಕೊಂಬಂದ್ರಲ್ಲ, ನಾನು ಈಗಾಗಲೇ ರಿಸಲ್ಟ್ ಕೂಡ ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಅಪ್ಲೈ ಮಾಡಿಕೊಂಡು ಒನ್ ಅವರ್ ಆದಮೇಲೆ ನೀವು ಮೈಲ್ಡ್ ಶ್ಯಾಂಪೂಯಿಂದ ನಾನು ಹೇಳಿದೆ ನೀವು ಸ್ನಾನ ಮಾಡ್ಕೋಬೇಕು. ನಂಗೆ ರಿಸಲ್ಟ್ ಕೂಡ ಬಂದಿದೆ. Yes, you can see. ಇದೀಗ ತಾನೇ ನಾನು ಸ್ನಾನ ಮಾಡಿಕೊಂಡು ಹೇರು ಡ್ರೈ ಆಗಿದೆ, ಏಯ್ಟಿ ಪರ್ಸೆಂಟ್ ಡ್ರೈ ಆಗಿದೆ ಹೇರು. ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು ರಿಸಲ್ಟ್. ನೋಡಿ, ಖಂಡಿತವಾಗಿಯೂ ತುಂಬ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಕೂದಲಂತೂ ಒಂದು ಕೂಡ ಒಂದು ಎಳೆ ಕೂಡ ಉದುರ್ತಾ ಇಲ್ಲ, ಕೂದಲು ಶೈನಿಂಗ್ ಬಂದಿದೆ. ಇದಕ್ಕೆ ಏನೇನೆಲ್ಲ ಆ್ಯಡ್ ಮಾಡಿದೆ ಅಂತ ನೀವು ನೋಡಿಕೊಂಡ್ರಿ. ಬಿಸಿ ಮಾಡುವಂತಹ ಜಂಜಾಟ ಎಲ್ಲ ಎಂಥದ್ದು ಇಲ್ಲ, ಡೈರೆಕ್ಟಾಗಿ ನೀವು ಅಪ್ಲೈ ಮಾಡ್ಕೊಂಡ್ಬಿಡ್ಬೋದು. ವಾರಕ್ಕೆ ಮೂರು ಸಾರಿ ನೀವು ಕೇಳಿಸ್ಕೊಂಡ್ರಿ, ಮೂರು ಸಾರಿ ಇದನ್ನ ಹಚ್ಕೊಂಡು ನೀವು ಒನ್ ಅವರ್ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಕೊಂಡ್ಬಿಡ್ಬೋದು. ಇಲ್ಲ ನಮಗೆ ವಾರಕ್ಕೆ ಮೂರು ಸಾರಿ ಹಚ್ಕೊಳಕ್ಕಾಗಲ್ಲ ಅಂತಂದ್ರು ನೈಟ್ ಟೈಮ್ ಆದರೂ ಹಚ್ಕೊಂಡು ಮಲ್ಕೊಂಡು ಬೆಳಗ್ಗೆ ಬೇಕಾಗಿ ನೀವು ತಲೆ ಸ್ನಾನ ಮಾಡ್ಕೋಬೋದು. ಸ್ಯಾಟರ್ಡೆ ಸಂಡೇ ಹಚ್ಕೋಬೋದು. ನೀವು ಹಚ್ಕೊಂಡು ನೀವು ಇದನ್ನ ಇದರ ಪ್ರಯೋಜನವನ್ನು ಪಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಸೊ ಈ ರೀತಿ ಹೇಳ್ತಾ ಇದ್ದೀನಿ ನೋಡಿ. ಎಸ್ ಎಸ್ ಈ ರೀತಿ ನೀವು ಪ್ರಯೋಜನ ಪಡ್ಕೊಳ್ಳಿ. ಇವತ್ತು ನಾನು ಸ್ಯಾರಿ ಉಟ್ಕೊಂಡಿದ್ದೀನಿ. ಇದು ಲಿಟ್ರಲಿ ನಮ್ಮ ಮಮ್ಮಿ ಸ್ಯಾರಿ. ಹೇಗೆ ಕಾಣ್ತಾ ಇದ್ದೀನಿ ಅಂತ ನನಗೆ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ. ಮಿಕ್ಸ್ ಆ್ಯಂಡ್ ಮ್ಯಾಚ್ ಬ್ಲೌಸ್, ಇದು ಕೂಡ ನಮ್ಮ ಮಮ್ಮಿ ಬ್ಲೌಸ್. ಇದು ನಮ್ಮ mummy sari, cotton silk sari, ಚೆನ್ನಾಗಿದೆ ಸ್ಯಾರಿ. ಸೊ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Hope you are all doing good. Take care, love you all, bye.